ವಾಟ್ಸಪ್ಪಲ್ಲಿ ನೀವು ಎಷ್ಟೊತ್ತಾದರೂ online ಇರಿ, ನೀವು online ಇರೋದು ತೋರಿಸೋದಿಲ್ಲ. online ಇದ್ದರೂ ಕೂಡ ತೋರಿಸ್ಬಾರ್ದು ಅಂತಂದರೆ ಒಂದು ಸೆಟ್ಟಿಂಗ್ನ ನೀವು ಆನ್ ಮಾಡ್ಕೋಬೇಕು. ಆ ಒಂದು ಸೆಟ್ಟಿಂಗ್ ಯಾವ ಸೆಟ್ಟಿಂಗ್ ಎಲ್ಲೋಗಿ ಆನ್ ಮಾಡ್ಕೊಳ್ಳೋದು ಎಲ್ಲವೂ ಕೂಡ ಹೇಳ್ತೀನಿ. ದಯವಿಟ್ಟು ಯಾರೆಲ್ಲ ನಮ್ಮ ಒಂದು Facebook ಪೇಜನ್ನು ಫಾಲೋ ಮಾಡದೆ ನೋಡ್ತಾ ಇದ್ದೀರಾ, ಇವಾಗಲೇ ಫಾಲೋ ಮಾಡಿಕೊಳ್ಳಿ. ಓಕೆ, ಸೊ ಬನ್ನಿ ಗೈಸ್, ಇವತ್ತಿನ ವೀಡಿಯೋನ ಶುರು ಮಾಡೋಣ. ನೋಡಿ ಗೈಸ್, ಸೊ ಅದಕ್ಕೆ ನೀವು ಏನು ಮಾಡಬೇಕಾಗಿಲ್ಲ, ನಿಮ್ಮ ಒಂದು ವಾಟ್ಸಪ್ನ ನೀವು ಫಸ್ಟು ಓಪನ್ ಮಾಡ್ಕೊಳ್ಳಿ. ವಾಟ್ಸಪ್ ಓಪನ್ ಮಾಡಿಕೊಂಡು ತ್ರೀ ಡಾಟೆಡ್ ಲೈನು ಮೇಲ್ಗಡೆ ಇದೆ ನೋಡಿ. ಸೊ ಜಸ್ಟ್ ಅದ್ರ ಮೇಲೆ ನೀವು ಕ್ಲಿಕ್ನ ಮಾಡಬೇಕಾಗುತ್ತೆ. ಅದ್ರ ಮೇಲೆ ಕ್ಲಿಕ್ನ ಮಾಡಿದಾಗ ಇಲ್ಲಿ ನಿಮಗೆ ಒಂದು ಸೆಟ್ಟಿಂಗ್ಸ್ ಆಪ್ಷನ್ ಬರುತ್ತೆ. ಸೊ ಈ ಒಂದು ಸೆಟ್ಟಿಂಗ್ಸ್ ಮೇಲೆ ಕ್ಲಿಕ್ನ ಮಾಡಿ. ಸೆಟ್ಟಿಂಗ್ಸ್ ಮೇಲೆ ಕ್ಲಿಕ್ನ ಮಾಡಿದಾಗ ನಿಮ್ಗೆ ಇಲ್ಲಿ ಒಂದಷ್ಟು ಆಪ್ಷನ್ಸ್ಗಳು ಬರುತ್ತೆ. ಇಲ್ಲಿ ನೀವು ಪ್ರೈವಸಿ ಅನ್ನುವಂಥ ಒಂದು ಆಪ್ಷನ್ ಮೇಲೆ ಕ್ಲಿಕ್ನ ಮಾಡ್ಕೊಳ್ಳಿ. ಈ ಪ್ರೈವಸಿ ಆಪ್ಷನ್ ಮೇಲೆ ಕ್ಲಿಕ್ನ ಮಾಡಿದಾಗ ಅಲ್ಲಿ ನಿಮಗೆ ಫಸ್ಟ್ ಆಪ್ಷನ್ ಬರುತ್ತೆ ಲಾಸ್ಟ್ ಸೀನ್ ಆ್ಯಂಡ್ online ಅಂತ ಅಂದ್ಬಿಟ್ಟು. ಸೊ ಈ ಒಂದು ಲಾಸ್ಟ್ ಸೀನ್ ಆ್ಯಂಡ್ online ಅಂತ ಏನಿದೆ, ಸೊ ಇದ್ರ ಮೇಲೆ ನೀವು ಕ್ಲಿಕ್ನ ಮಾಡಿದಾಗ ಇಲ್ಲಿ ನಿಮಗೆ who can see my last seen ಅಂತ ನಿಮ್ಗೆ ಇಲ್ಲಿ ನಾಲ್ಕು ಆಪ್ಷನ್ಸ್ಗಳು ಬರುತ್ತೆ. ಸೊ ನೀವಿಲ್ಲಿ ಏನು ಮಾಡಬೇಕು ಅಂತಂದರೆ ಇಲ್ಲಿ ಎರಡು ಸೆಟ್ಟಿಂಗ್ನ ನೀವು ಆನ್ ಮಾಡ್ಕೋಬೇಕು. ನೀವು online ಇದ್ದರೂ ಕೂಡ online ತೋರಿಸ್ಬಾರ್ದು ಅಂತಂದರೆ ನೋಡಿ ಇಲ್ಲಿ ನಿಮಗೆ ನಾಲ್ಕು ಆಪ್ಷನ್ ಇದೆ ನೋಡಿ. ಇದರಲ್ಲಿ ನೀವು ಲಾಸ್ಟ್ ಆಪ್ಷನ್ನ ನೀವು ಸೆಲೆಕ್ಟ್ ಮಾಡ್ಕೊಳ್ಳಿ. ಓಕೆ, ನೋ ಬಡಿ ಅಂತ ಇದೆ ನೋಡಿ, ಈ ನೋ ಬಡಿ ಆಪ್ಷನ್ನ ಸೆಲೆಕ್ಟ್ ಮಾಡ್ಕೊಳ್ಳಿ. ಸೊ ಈ ನೋ ಬಡಿ ಸೆಲೆಕ್ಟ್ ಮಾಡಿದ ಮೇಲೆ ನೀವು ಇಂಪಾರ್ಟೆಂಟು ಇನ್ನೊಂದು ಸೆಟ್ಟಿಂಗು ಇಲ್ಲಿ who can see when I am online ಅಂತಿದೆ ನೋಡಿ, ಸೇಮ್ ಆ್ಯಸ್ ಲಾಸ್ಟ್ ಸೀನ್ ಅಂತ ಕೊಟ್ಬಿಡಿ. ಆಯಿತಾ? ಇವಾಗ ಏನಾಗುತ್ತೆ, ನೀವು online ಇದ್ದರೂ ಕೂಡ ನೀವು online ಇರೋದು ತೋರಿಸಲ್ಲ. ಆಯಿತಾ? ಸೊ ನೀವು online ಬಂದಿರೋದು ಯಾ ಎಷ್ಟೊತ್ತಿಗೆ ಬಂದಿದ್ರಿ ಅನ್ನೋದು ನಿಮ್ಮದು ಹಳೆ ತೋರಿಸ್ತಾ ಇರುತ್ತೆ. ಯಾಕೆ ಅಂತಂದರೆ ಇಲ್ಲಿ ನಾವು ಸೇಮ್ ಆ್ಯಸ್ ಲಾಸ್ಟ್ ಸೀನ್ ಅಂತ ಕೊಟ್ಟಿರ್ತೀವಲ್ಲ, ಅದಕ್ಕೋಸ್ಕರ. ಸೊ ಈ ಥರ ನೀವು online ಇದ್ದರೂ ಕೂಡ ವಾಟ್ಸಪ್ಪಲ್ಲಿ online ಇಲ್ಲದೇ ಇರೋ ಥರ ನೀವು ಮಾಡ್ಬೋದು. ಆಯಿತಾ? ಸೊ I think video ಎಲ್ರಿಗೂ ಕೂಡ ಹೆಲ್ಪ್ ಆಯಿತು ಅಂತ ಅಂದ್ಕೊಳ್ತೀನಿ. ಹೆಲ್ಪ್ ಆಗಿದ್ದರೆ ಒಂದು ಲೈಕ್ ಮಾಡಿ. ಸಿಗೋಣ ಗೈಸ್ ನೆಕ್ಸ್ಟ್ ವೀಡಿಯೋದಲ್ಲಿ. Love you all.